ನೀಲಕ್ಕೆನ ಬಿಕ್ತೊಂದಿನ ಬಾಮೊಲು ಕಟ್ಟ ಕಡಿನಂಚ ದುನಿತೊಂದು ಬತ್ತ. ಕಣ್ಣುಲು ದಿಂಜಿದ್ ತಮಿಲ್ದ್ ಅಡೇಗೆ ಪಸೆ ಆಜಾವೊಂಡ. ಕಾಳುನಾಯಿ ಬತ್ತು ಕಾರುಗು ಮುಸುಂಟು ಒರೆಸಿಜಿಡ ಚಿಂತೆದ ಪಜೆ ಬುಡ್ಪಾವೊಂದೇ ಪೋತು. ಕಾಳುನ ಬಟ್ಟಲಗು ತಂಜನ ಪಾಡ್ಯೊಲು. ಆಯೆ ತಿನ್ಪಿನೇನ್ ತೂನಗ ಶಂಕರನೇ ತಿನ್ಪಿಲೆಕ. ಆಯಗ್ಲ ಗಬಗಬ ತಿನ್ನೋಡು. ನೀರ್ದ ಚೊಂಬುಗು ಬಾಯಿ ಕೊರಿಯಡ ಗಟಗಟ ಪರ್ದೇ ಮುಗಿಪೊಡು. ಕಲ್ಪುನೆಟ್ಲ ಅಮಸರೊನೆ. ನಿನೆಪು ಪಿರವು ಪೋಂಡು. ಆನಿಯೇ ಶಂಕರಗ್ ಸಾಲೆ ಸುರು. ಸಾಲೆಡ್ದು ಬೈದಿನ ಆಣ್ ತೂವರೆಗೆ ತೋಜುಜಿ. ಬೊಕ್ಕ ಆಯೆನೆ ಜೈದಿನ ಅಮ್ಮೆರನ್ಲೆತೊಂದು ಪೋದು ಪಡ್ಸೆಲ್ದ ಬಾಕಿಲ್ದ ಪಿರೌಡು ತಾನು ಬರೆತಿನೇನು ತೋಜಾನಗ ತುಂಡ ಕನ್ನಡ ಅಕ್ಷರಮಾಲೆನೇ ಉಂಡು. ಒಂಜೇ ದಿನೊಟು ಈತ್ ಕಲ್ತಿನ ತೂದು ಅಮ್ಮೆರೆಗ್ ಕೊಂಡಡ ದಿಂಜಿದ ತಮಿಳುಂಡು. ಜತೆಟ್ ಕಣ್ಣುಡು ಕಣ್ಣ ನೀರ್ಲ ದಿಂಜಿದ ತಮಿಳುಂಡು. ದಾಯೆಗ್ ಬುಲ್ಪೋರ್ ಅಮ್ಮೆರೆ ಬಾಲೆಗೆಂಚ ಪಣ್ಪಿನಿ. ಸೀಕ್ ಪಂಡ ದಾದಾಂದ್ ಕೇಣುನಂಚಿನ ಪಿರಯದ ಬಾಲೆ ಮಗೆ. ಆಯನ ಕಲ್ಪುನೆತ ಕುಸಿನ್ ಅಮ್ಮೆರು ಅನ್ಬೇಸೆರು. ಆಂಡ ಅವು ದುಂಬುವರೀಜಿ ಪನ್ಪಿನೇತ ದುಕ್ಕೊಡೆ ಅಮ್ಮೆರು ಮುರೆಡಿಯರು. ದುಕ್ಕೊದ ಕಾರಣ ಮಗಕ್ ತೆರೀಜಿ. ಆಯೆ ಅಮ್ಮೆರ್ನ ಜಕ್ಕೆಲು ಏರ್ದು ಒಂಜೇ ಒಂಜಿ ಕತೆ ಪಂಡ್ಲೆ ಇಂಚ ರಂದಿಯೇ. ಅಮ್ಮೆರು ಕತೆ ಪಂಡೆರು. ಅವು ಅರೆನನೇ ಕತೆ ಪಂಡ್ ಬಾಲೆ ಮಗಕ್ ಎಂಚ ತೆರಿಯುನು. ಬದುಕದ ತೂಕುಲ ತೆಕ್ಕಾವೆಡೆ ದೇವೆರೇ. ಈತೆನೇ ಯಾನು ಏತು ಸರ್ತಿ ಪಣೊಂದೆನ. ಆಂಡ ಆಯ್ನಿ ಅವ್ವೆ. ಬೇಗೊಡೆ ಅರೆನು ಲೆತ್ತೊಂಡೆರು. ಬದ್ಕಡು ಪಡೆತೊಂದು ಬೈದಿನೇನೇ ಈತ್. ಅಮ್ಮೆರೆಗ್ ಮಗನ ಏಳ್ಗೆ ತೂಪಿನ ಭಾಗ್ಯ ಇಜ್ಜಾಂಡ್. ಅಪಗನೆ ಕಮಲನ ನೆನಪಾಂಡ್. ಇಲ್ಲಡೆ ಮುಡಕಟ್ಟದು ಉಪಾಸ ಕುಲೋದಲ ದಾನ್ನೆ. ಅತ್ ಅಂಬೊಡಿ ಮರ್ತಿಲೆಕ ಬಂಗ್ರ ಬರ್ಪೊಲ. ಒಬ್ಬಂಟಿ ಕಮಲಗ್ ಏರುಲ್ಲೆರು. ಪೊಂಜವೆಗ್ ಪೊಂಜವಾಂಡಲ ಸಾಯ ಸಕಾಯ ಮಲ್ಪೊಡತ್ತ. ಅವುಲ ಒರ್ತಿ ಮಗಲೆನ ಪಾಡು ಅಂಚ. ಒರ್ತಿ ಒಬ್ಬಂಟಿತನ ನನೋದ ಬದುಕು ಎಂಚನ. ಯಾನಾಂಡಲ ದಾಯಗ ಕಟುರ ಆವೊಡು. ಪೋದು ತೂದು ಬರ್ಪೆ. ತನ್ಕೆ ಪಣೊಂದು ತುತ್ತಿನ ಕುಂಟುನೆ ಕುರ್ತು ತುತೊಂದು ಜಾಲು ಜತ್ತೊಲು. ಎದುರುಡೆ ಗರೋಡಿದಿಲ್ಲದ ಆಣ್ ಪಾರೊಂದು ಬತ್ತೆ. ಕಾಳು ನಾಯಿ ಆಣನ ತಿಗಲೆಗೇ ಕಾರು ಕೊರ್ಪಿಲೆಕ ತಡೆತ್ತಂಡಲ ಉಂತಿರೆ ಪುರ್ಸೊತ್ತಿಜ್ಜಿ. ಆಣ್ ದಾದ ಪನೊಂದುಲ್ಲೆ. ಗರುಡಿದ ಕಿರೆಟ್ ಕಮಲಕ್ಕೆನ ಪುಣ ನೀಂದುಡು. ಯಾನೇ ತೂಯಿನಿ. ಶಂಕರಣ್ಣೆ ಬೇಗ ಬರೋಡುಗೆ ಅಮ್ಮೆರು ಪಂಡೇರು. ಆಣ್ ಪಂಡೆ. ಶಂಕರೇ ಸಾಲೆದಲ್ಪ ಉಲ್ಲೆ ನೋಡು. ಈಯೇ ಪಾರ್ದು ಪೋದು ಪಂಡ್ಲ. ಪಂಡಿ ನೀಲಕ್ಕೆ ಅಯ್ಯೋ ದೇವೆರೆ ಪನೊಂದು ಗುವೆಲ್ದ ಕಟ್ಟೆದ ಮರ ಇಡಿತ್ತಿನ ಚೌಲಿ ನೀರನ್ನು ಮೋನೆಗೆ ದರ್ತೊಂದು ಅವಲೆ ಕುಸ್ಕುದು ಕುಲ್ಲಿಯೊಲು. ಗಾಳಿದಂಚ ಸುದ್ದಿ ಪಸೆರಂಡು. ಮಾತೆರ್ಲ ತಂಕ್ಲೆನ ಬೇಲೆನು ಅವಲೌಲೆ ಕೈ ಬುಡ್ದು ಗರುಡಿದಡೆಗೆ ಬಲ್ತು ಪೋಯೆರು. ಶಂಕರೆಲ ಆಣನ ಬೆರಿಯೇ ಪೋಪಿನವು ತೋಜಿಂಡು. ನೀಲಕ್ಕೆಲ ನಿಧಾನಡು ಲಕ್ಕೊಂದು ಪೋದು ತೂನಗ ಕಿರೆಟ್ಟು ಕಂಕಣೆ ಬುರೊಂದಿನ ಪುಣ. ಕಮಲಕ್ಕೆನು ಕಲ್ಲು ಕಟ್ಟದು ನೀರುಗು ದಕ್ಕೊಡು.
ಇಂಚ ಕೋಡೆ ತಾನೇ ತೆನೊಂದಿನೇನು ನಿನೆತದು ಬಂಜಿಡು ಜಾಲೆ ಲಕ್ಕಂಡು. ತನ ಕಂಟೆಲ್ಗೆ ಏರೋ ಬಲ್ಲು ಪಾಡ್ದು ಒಯ್ಪುಲೆಕ, ಉಸುರು ದೆಪ್ಪೆರೆಗೆ ಬಂಗ ಆಯ್ಲೆಕ. ಊರುಗು ಊರೇ ಒಟ್ಟಾತುಂಡು. ನೂದು ಬಾಯಿಡು ನೂದು ಪಾತೆರ, ಒಂಜೆ ಕೊಂಜಿ ತಾಂಟದು ತರ್ಕೊನಿಲೆಕ. ಸೈಪಿನಾಲ್ ಎಂಚಲ ಸೈತೊಲು ಅಂಡ ಇಂಚನ ಗರುಡಿದ ಕಿರೆಟ್ ಜೀವದೆತೊಂದು ನಮನ್ಲ ಬಂಗಡು ಪಾಡ್ಯಲತ. ಇಲ್ಲದ ಬರಿಟೆ ಸುದೆ ಪರೆಪುಂಡು, ಕೈತಲ್ಡೆ ಕಟ್ಟಣ್ಗೆದ ಗುಂಡಿ ಉಂಡು. ಈತ ದೂರ ಬರೋಡ ಬರ್ಸಗಾಳಿ ಆಂಡಲ ತಡೆತದುಂಡ. ಸೈಪಿನಕ್ಲೆಗ್ ಬರ್ಸವಾಲೆಕ್ಕಯ. ಮಗಲೆಗ್ ತರೆಕ್ ದೇಸೆದರಿ ಪಾಡ್ದು ಪೊರ್ಲು ತೂಪಿನ ಬಾಗ್ಯಲ ಅಲೆಗ್ ಇಜ್ಜಾಂಡತ್ತ. ಸೆರಂಗಡು ಮೋನೆದೆಂಗ ಒಂದು ಗೋದುನ ಬೊಬ್ಬೆನೇ ಬೊಬ್ಬೆ. ಕಮಲಗ್ ಮಗಲೆನ ಎತೆ ಉಪ್ಪಂದು. ಕೋಡೆ ನರುವನ ಗಣಂಗ್ ಮುಚ್ಚಿದಿನೇಟೆ ಮೋಸ ಆಯಿನಿ. ಗಂಗಸರ ಪರಂದೆ ಮರ್ಲು ಕಟ್ಟದು ಇಂಚ. ಏತು ಪರ್ತೊಲ ಮೂಂಕು ಮುಸುಂಟು ಒಂಜಿಲ ದೀತುಜೋಲು. ಬಾಯಿಗೊಂಜಿ ಪಾತೆರ. ನೀಲ ಕೆಡ ಹಾಲ ಇಜ್ಜಿ ಹೂಲ ಇಜ್ಜಿ. ಶಂಕರೆ ಒಡಿಪುಡ್ದು ಪೊಲೀಸರೆನು ಲೆತೊಂಬತ್ತೆ. ಪುಣದೆರ್ತ್ ಮಿತ್ತು ಪಾಡ್ಪಾಯೇರು. ಊರು ಪೂರ ಜೋಕುಲು ಬಾಲೆಲು ಸನ ಉಪಾಸ ಉಲ್ಲ. ಆಯ್ನಾತು ಬೇಗಡು ಪುಣದೆಪ್ಪುನ ವಿಲೇವಾರಿ ಆವೊಡು. ಊರ್ದ ಗುರ್ಕಾರೆ ಮಂಜಪ್ಪಣ್ಣೆ ಪನ್ನಗ ಮಾತೆರ್ಲ ಅಂದಂದೆ ದನಿಲಕ್ಕಾಯೇರು. ಗರೋಡಿದಿಲ್ಲದ ಪೂವಣ್ಣೆ ಇಲ್ಲಡಿತ್ತಿನ ಕರ್ಬದ ಪೆಟ್ಟಿಗೆಡು ದೀತಿನ ನೋಟುಲೆನು ಕಣತ್ ಗೆಂಟು ಗೆಂಟು ಕೊರಿಲೆಕನೆ ಒಂಜೊಂಜೇ ಬೇಲೆಲು ದುಂಬರಿಂಡು. ಪುಣನು ಒಡಿಪು ಆಸ್ಪತ್ರೆಗೆ ತುಂಬುನೆ ಬೊಡ್ಚಿ. ಪೋಸ್ಟ್ ಮಾರ್ಟಂ ಕಿರೆತಲ್ಪನೆ ಮಡಲ್ದ ಮದೆಟ್ಟೆ ಮಲ್ಪಾವುನು ಪಂದಾಂಡು. ಡಾಕ್ಟ್ರುಲ ಬತ್ತಿರು. ಡಾಕ್ಟ್ರೆನ ಸಂಗತೊಡು ಸಾಯೊಗು ಕರಿಯಲ ಬೈದೆ. ಮಡಲ್ದ ಅಡ್ಡೊಡು ಪುಣಕ್ಕು ದಾದ ಮತ ಮಲ್ತೇರ. ಗರ್ಗಸದ ಕಚ ಕಚ ಕೇಣಂಡು. ಕೆಲವೆರು ಮಡಲ್ದ ಇಡೆ ಇಟ್ಟು ನಿಲ್ಕು ನಿಲ್ಕು ತೂಯೇರು. ತೂವರಾವಂದಿನೇನು ತೂದು ಪೊಂಜೋಲು ನರಮನಿ ಜನ್ಮಗು ಈ ಗತಿಯ ಪಣೊಂದು ಮುಸು ಮುಸು ಬುಲ್ತೇರು. ಅವು ಒಂಜಿ ದುಕ್ಕೊದ ಆವರ್ಣನೆ ಆಂಡ್. ಶಂಕರೆ ಒಂತೆ ದೂರನೇ ಇತ್ತೆ. ಬೇಲೆ ಮುಗಿತಿನೇ ಕರಿಯೆ ಅಡೇಗೆ ಬತ್ತದು ಕೂಲಿ ಚಿಲ್ಕದು ತರೆ ಕಿರಿಂಬಿಯೆ. ಶಂಕರಗು ದುಂಬುಡ್ದಿಂಚ ಗುರ್ತದಾಯನೆ. ಈ ಗರ್ಗಸದ ಬೇಲೆ ಈಯೆ ಮಲ್ಪುನ ಬಂಗ ಅಪುಜ ಶಂಕರೆ ಕೇಂಡೆ. ಬಂಗದಾಲ ಇಜ್ಜಿ, ಜೀವಪೋತಿ ಸರ್ರತೆ. ಗರ್ಗಸು ಬಾರೀ ಪರ್ತೆದವು, ಬಲಪಾಡ್ದು ಬೇನೋಡು. ಒಂಜೊಂಜಿ ದಿನ ನಾಲೈನು ತಿಕ್ಕೊಂಡು. ಇನಿ ಒಂದು ಒಂಜೆ. ಕರಿಯಗ್ ಇನಿ ಒಂಜೇ ತಿಕ್ಕಂಡತ ಪನ್ಪಿನ ಬೇಜರೋಡು. ಒಂಜೆಕ್ ಏತು ಕೊರ್ಪೇರು? 10 ರೂಪಾಯಿ. ಬಾಟ್ಲಿಗ್ ಬಗೆ ಆಪುಂಡು. ಇನಿ ಒಂದು ಒಂಜೆ. ಕುಡ ಕುಡ ಪಣೊಂದು ತರೆಕಿರುಂಬುನ ಕರಿಯಗ್ ದಾದಾಂಡಲ ಕೊರೋಡು. ಇಜ್ಜಾಂಡ ದೂರ ಪೋವಯೇ.
ಗಂಗಸೊರತ ನಾತದೊಟ್ಟುಗು ಪುಣತ್ತೊಲ ಸೇರಿಲೆಕ. ಪ್ಯಾಂಟ್ದ ದುಂಬು ಪಿರೊತ್ತ ಕಿಸೆಟ್ಟು ನಾಡ್ನಗ 2 ರೂಪಾಯಿ ತಿಕ್ಕಂಡು. ಅವೇನೇ ಕೊರಿಯೆ. ಆಯೆ ಬೆರಿ ಬಗ್ಗಾದ್ ಕೈ ಮುಗಿದು ಕುಸಿಟ್ಟು ಪೋಪಿನೈನ್ ತೂದು ದುಕ್ಕೊಗು ದುಕ್ಕೊ ಸೇರಿಲೆಕ ಮನಸ್ಸು ಮುರುಂಟುಂಡು. ಪೊಲೀಸ್ ದಕಲು ಪುಣ ಬುಡ್ದು ಕೊರಿಯೇರು. ಅಪಗ ಪುಣ ಸುಡ್ಪಿನ ಕೌಂಪುನ ಪಂದು ಪ್ರಶ್ನೆ. ಸುಡ್ಪಿನೇನೆ ಸರಿ ಪಂದ ಆಂಡ್. ಅಲೆಗ್ ಸೊಂತ ಜಾಗೆ ಇಜ್ಜಿ, ಸುಡ್ಪಿನಿ ಓಲು ಪ್ರಶ್ನೆ ಲಕ್ಕಂಡು. ಸುದೆ ಬರಿತ ಎನ್ನ ರಡ್ಡು ಕೊಯ್ಲು ಕಂಡೊಡೆ ಸುಡ್ಲೆ ನೀಲಕ್ಕೆನ ನುಡಿ. ಕನಕಗ್ ದುಡ್ಡು ಯಾನ್ ಕೊರ್ಪೆ ಕುಸೆಲು ಸೀನಣ್ಣೆ ಸೊಂಟುಡಿತ್ತಿನೈನೇ ದೆತ್ತು ಕೊರಿಯೆ. ಅವು ಶಂಕರೆ ಕೊರ್ತಿನೇನೆ ನೋಟುಲು. ಮೂಜಿ ದಿನ ಸಂಕೊದಾಡಿಟ್ಟು ದಲ್ಲಾಲಿಲೇನು ಕಾತದು ಕುಲ್ಲಿನೇಕು ಕೊರ್ತಿನವು. ಮಾತೆರೆಗ್ಲ ಉಮೇದಾಂಡ್. ಒರಿಯೊರಿ ಒಂಜೊಂಜಿ ಬಗೆಟ್ಟು ಸಾಯ ಮಲ್ತೇರು. ಅಂಚಿಡು ಪೊರ್ತು ಕಂತನಗ ಇಂಚಿಡು ಮೀಪಾದ್ ಐತ ಮಲ್ತದಿನ ಕಮಲನ ಪುಣ ಕಾಟೊಡು ಪೊತ್ತುನವು ಸಮ ಆಂಡ್. ನಾಲು ಕೋಡಿಡು ಶಂಕರೆಲ ಸೀನಣ್ಣೆಲ ಪೊತ್ತಾಯಿನ ತೂ ಒಂಜಾತ್ ಅರೆಗಳ್ಗೆಡು ಪುಗೆ ಮಿತ್ತಾದ್ ಪೊರ್ಲುಡೆ ಅರ್ಲದು ನಡು ಮುಚ್ಚಿದು ಸುಡ್ದು ಪೋಂಡು. ಕಮಲ ಸೊರ್ಗೊಗೇ ಸಂದಿಯೊಲು. ಪುಗೆ ಮಿತ್ತು ಮಿತ್ತೇ ಪೋಯಿನತ್ತ ಬೊಲ್ಪುಡ್ದಿಂಚ ಬರ್ಸಲ ಬರಂದಿನ ನನ್ನೊಂಜಿ ಸೋದ್ಯನೆ. ಪಾಪ ಬದ್ಕಡು ಬಂಗ ಬತ್ತೊಲು. ಸೊರ್ಗೊಟು ಸುಕೋಟುಪ್ಪಡು. ಈತ್ ಜನ ಕೂಡ್ದಿನ ಮರಣ ಏರೆಗು ತಿಕ್ಕು. ಪಿರ ಬನ್ನಗ ಪೊಂಜೋಲು ಪಾತೆರೊಂಡೆರು. ಕಾಟೊಡು ಪುಣೊತ್ತ ನಡುಮುಚ್ಚು ನೇಟ ಉಂತಿನ ಅಂಜೊಲುಲ ಬಡವುಡೆ ಇಲ್ಲು ಸೇರೊಂಡೆರು. ಆನಿದ ದಿನ ಊರೊರ್ಬಡಿ ಸಾವುಗಂಜಿ ಅಡ್ತು ಉಂಡೇರು. ಕುಸುಮನು ಸಯ್ಯಂದಿಲೆಕ ಒರ್ಪಾಯಿನ ಎಂಕ್ ಕಮಲಕ್ಕೆನ ಬಗ್ಗೆಡ್ ದಾಯೆಗ್ ಒವ್ವೇ ಗೋಚರದಾಂತೆ ಪೋಂಡು. ಕೋಡೆ ಇಡೀ ದನಿಮನಿದಾಂತಿ ಮೂಕ ಮುರ್ಗದಂಚ ಪಿಳಿಪಿಳಿ ತೂವೊಂದಿತಿನ ಕಮಲಕ್ಕೆನ ಉಡಲ್ದ ಕೊದಿ ದಾಯೆಗ್ ಎಂಕರ್ತಾಯಿಜಿ. ಮಾತೆರ್ನಲ ಪ್ರಶ್ನೆನೆ. ಬಿಕನಾಸಿಗ್ ಮಗಲೆನ ಎಡ್ಡೆಪುಗಾಪಿನ ಗೇನನೇ ಇತ್ತುಜಿ. ಇಂಚದನೇ ನೆರಡೇಲು. ಏರ್ಲ ರಡ್ಡು ಸಮಾಧಾನದ ಪಾತಿರ ಪಂಡಿಜೆರು. ಅಪ್ಪೆಲ ಕಮಲನು ಕಲ್ಲು ಕಟ್ಟದು ನೀರುಗದಕ್ಕೊಡು ಇಂಚನೇ ಪಂಡಿನಿ. ಪೊಂಜೊಲುಲ ತರೆಕ್ ಕಲ್ಲು ಪಾಡಿಲೆಕ ಕುಸ್ಕುದಿನ ಕಮಲಕ್ಕೆನು ದೂರೊಂದು ದೂರೊಡೇ ತೂಯೆರು. ಕಂಡನಿನೇ ಕಾತೊಂದಿತ್ತಿನ ಕಮಲಕ್ಕೆನ ಬದುಕದ ಬಂಗ ಮಾತೆರೆಗ್ಲ ತೆರೆದಿನನೆ. ಬಾಲೆ ಬಂಜಿಡುಪ್ಪುನಗನೆ ಕಂಡನಿ ಕೈ ಕೊರ್ತೆ. ಆಂಡಲ ಆಯನೇ ಕಾತೊಂದಿತ್ತಿನ ಕಮಲಕ್ಕೆನ ಉಡಲ್ದ ಬಡವೆ ಪರ್ಪಾಟದ ಚಟಕ್ ತಿರ್ಗಂಡ ದಾನ್ನೆ. ಚಟ ಒಯ್ಪುನು ಚಟ್ಟದಂಚಿಯೇ. ಮಗಲೆನ ಭವಿಸೊಲ ಗೇನೊಡಿತ್ತುಜಿ. ವಾಸುನಿಲ್ಲಡು ದೆಂಗದು ಕುಸುಮನೆ ತನನು ತಾನು ರಕ್ಷಣೆ ಮಲ್ತೊಂದೊಲು. ಆಂಡ ಶಂಕರಗ್ ಸಂಕ್ರಾಂತಿದಾನಿ ದರ್ಶನ ಬರ್ಪಿನ ಪೊಂಜೊವೆನ ನೆನಪಾಂಡು. ಆ ಒಸೈದ ಪೊರ್ತುಡು ಆಂಜೊಲು ಗಟ್ಟಿಡ್ ಅರಾದು ಪತ್ತುನಗ ಐಟೆ ಉಡಲ್ಡ್ ಒಟ್ಟಾಪಿನ ಬಡವು ತೆಕ್ಕುಂಡ. ಆ ವಸಯದ ಅವತಾರನು ತೂದು ಜೋಕ್ಲಿಗ್ ಪೋಡಿಗೆನೆ. ನಿರೆಕರೆ ತಕುಲು ಪಿರವುಡು ರಂಗು ಪಾತೆರ್ದು ತೆಲ್ತೊಂದಿತ್ತೆರು. ಇತ್ತೆ ಎಣ್ಣೆಂಡ ಬೀಯಲುನ ಬಗ್ಗೆಡ್ ಕನಿಕರನೇ ಆಪುಂಡು. ಎನ್ನ ಅಪ್ಪೆಗ್ಲ ಉಪ್ಪೊಡೆ ಅತ್ತ ಈ ಉಡಲ್ದ ಬಡವು. ಪೆತ್ತ ಕಂಜಿ ನಾಯಿ ಪುಚ್ಚೆಲೆನು ಒಟ್ಟು ಪಾಡ್ದು ಮೇಯ್ನಿಲಿಕ್ಕೆ ಬೇಲೆಡಿಪ್ಪುನು ಅವೆನು ಮದಪೆರೆಗ. ಊರುಡು ಒಕ್ಕೆಲ್ಲಕದು ಪೋಪಿನಕಲ್ನ ನಾಯಿ ಪುಚ್ಚೆಗ್ ಪತ್ತೆ ಪಾಡ್ದು ಬದ್ಕಾವುನು ಅಪ್ಪೆನೆ. ತನ ಬಡವುದ ಗೇನ ಇಜ್ಜಿಡಲ ಸಾಂಕಿನವೆಕ್ ಪೊರ್ತುಗೆ ಬಂಜಿಗು ಕೊರುವೆರು. ಊರುಡು ಸೀಕು ಸಂಕಟದ ಬಡವೆರೆಗ್ ಅನಪತ್ತುಗು ಕಾಸುಲ ಕೊರುವೆರು. ಏರೆನನೆ ಮರಣ ಸಾವು ಬೊಜ್ಜದಲ್ಪ ಆರು ಉಲ್ಲೇರೆ. ಏತೋ ಸರ್ತಿ ಅಜ್ಜೆರು ನಿರ್ದು ಪಂಡೆರು. ಆಂಡಲ ಮರ್ಜಿ ಬದಲಾತುಜಿ. ಬಡವೆರ್ನ ಮದ್ಮೆ ಮಸ್ರಿಗ್ ಸಾಯ ಮಲ್ಪಂದೆ ಕುಲ್ಲಯೆರು. ಮಾತಲ ದೇವೆರೆ ಗೊಬ್ಬು ಪಣೊಂದು ಊರೆಡ್ಡೆಗಾದಲ ಪಟ್ಟ ಪರಕೆ ಪಂಡದು ಸಂದಾಯ ಮಲ್ಪುನಾರೆ. ವಾಸುಗಾದಲ ಪರಕೆ ಪಂತೆರಿಗೆ. ದೂರು ದೂಸಣೆ ಚಾಡಿನೇನೆ ಪತ್ತ ಪಾಡುನ ಸುಬಾವು ಇಜ್ಜಾಂದಿನ ಇಟ್ಟು ಇನಿಕ್ ಎನ್ನಪ್ಪೆ ಊರುಗೇ ಬಂದು. ಆಂಡ ಈ ಕಮಲಕ್ಕೆ ಸಯ್ಯೊಡಾಂಡ ದಾನೆ ಕಾರಣ? ಬೊಂಬಾಯಿಗ್ ರಟ್ಟಾದು ಕೊನೊಯ್ನ ಮಗಲೆನ ಬದುಕನು ನೆನೆತದು ಉರ್ಕಿನ ಬೇನೆನ? ಸುತ್ತಲ ಕತ್ತಲೆನೇ ತೋಜಿದು ಸೈಪಿನ ಸಾದಿಡು ಒಯ್ತುಂಡ? ಗರುಡಿದ ಕಿರೆಟ್ಟು ಬೂರ್ದು ಸಯ್ಯೊಡಾಂಡ ಅರೆನ ಲೆಕ್ಕಾಚಾರದಾದ? ದಾತುವರಿದಾಂತಿನ ತನಪುಣೋನು ಊರ್ದಕಲು ಒಂಜಾದು ಪೊತ್ತಾವೆರು ಬೇಗ ಪೊತ್ತಾವೆರು ಪಣ್ಪಿನೆನ? ಎನ್ನ ಮಗಲೇನು ನಿಕ್ಕ ಮದ್ಮೆ ಮಲ್ತು ಕೊರ್ಪೆ ಅಲೆನ ಕೈ ಬುಡಡ. ಮಾಮನಿಲ್ಲಡು ಬೂರ್ದಿನ ಕನೊಟು ಕಮಲಕ್ಕೆ ಬಾಸೆ ಕೊರ್ಲಾ ಪಂಡು ಕೇಂದಿನ ನೆನೆಪಾಂಡು. ಕೈ ಪತ್ತೆರೆಗ್ ಕುಸುಮ ಒಲುಲ್ಲಲು ಕಾರು ಬೊಂಬೈದ ನರಕೊಗು ಎತ್ತುದಾಂಡ ಅಲ್ಪ ಬಾಕಿಲು ಬಾಕಿಲ್ಡು ಉಂತೊನ್ನ ಏಸದಂಚಿನ ಪೊಣ್ಣುಲೆನ ನಡುಟ್ಟು ಕುಸುಮನು ತೂಯ್ಲೆ ಕಾಂಡು. ತಿಗಲೆಗ್ ದಬ್ಬಣುನು ಕಂತಾಯಿಲೆಕ. ಶಂಕರೆ ಈತ್ ಮಾತ ಎಣ್ಣೊಂಡಿನೆ ಪಜೆಟ್ಟು ಜೆತ್ತೊಂಡೆ. ನನೊಲ ಪುಲ್ಯ ಆತುಜಿ. ಆಂಡಲ ಲಕೊಂದು ಜಾಲಡೆ ಅಂಚಿಂಚಿ ನಡತೆ. ಬಾನೊಡು ದಾರಗೆಲು ಮಾಜಿದ್ ಮೂಡಾಯಿಡು ಬಣ್ಣ ಪರಡುಂಡು. ನಿಸರು ಮೂಡುನಗದ ಬಾನದ ಪೊರ್ಲು ತೂಪಿನಿ ಪಂಡ ಶಂಕರಗ ಹಿತಾನೆ. ಪೂತ ದೈಕ್ಲೆಡ್ ನಿದಾನುಡು ಅರಲುನ ಪೂತ ನೋಟಲ ಇಸ್ತದನೆ. ಪನಿ ಪನೀತ್ ಕತ್ತಲೆ ಕರವೊಂದು ಬೊಳ್ಪು ಪಸೆರಿಂಡು. ಶಂಕರೆಗ್ಲ ಬೊಳ್ಪುದ ತಾದಿ ತೋಜಿಂಡ ನನದಾದಾಪುಂಡು ನನತ ಎಗ್ಗೆಡ್ ಕೇನುಗ.